ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆಲ್ಲ ಸೆಂಡಿಗೆ, ಸೂಪರಾಗಿದ್ದಾವೆ ನೋಡಿ. ಎಷ್ಟು ದೊಡ್ಡ ಬಂದಿದೆ ಸೆಂಡಿಗೆ ನೋಡಿ, ಇಲ್ಲಿ ಕಾಣಿಸುತ್ತಾ? ನಾನು ಇಷ್ಟು ಮಾಡಿದ್ದೆ ನೋಡಿ ಇಲ್ಲಿ ಯಾವ ಸೈಜ್ ಡಬಲ್ ಆಗಿದ್ದಾವೆ ಅಲ್ವಾ? ತುಂಡು ಮಾಡಿ ಕೂಡ ನೋಡಿ, ಈ ಥರ ಕೈಯಲ್ಲಿ ಮುಟ್ಟಿದ್ರೆ ಅಂತೂ ಫಳ್ಳು ಅಂದರೆ ಫಳ್ಳಾಗಿದ್ದಾವೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. Hi, welcome back to YouTube channel. ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿರೋ ಫ್ರೆಂಡ್ಸ್? ಈಗ ಬೆಳಗ್ಗೆ ಇಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ, ಧನುಷನಿಗೆ ಇದು ಆಗಿದೆ ಅಂತ ಹೇಳಿದಾರಲ್ಲ ಸೆಪ್ಟಿಕ್ಕು, ಅದು ಎಲ್ಲ ಹೊರಗೆ ಬರ್ಬೇಕಂದ್ರೆ ಅವನಿಗೆ ಸ್ವಲ್ಪ ನಾವು ತಂಪು ಕೊಡಬೇಕಂತೆ. ಅದಕ್ಕೆ ಇಲ್ಲಿ ಬೆಳಗ್ಗೆ ಬೆಳಗ್ಗೆ ಬಾರ್ಲಿ ಮಾಡ್ತಾಯಿದ್ದೀನಿ ನೋಡಿ. ಬಾರ್ಲಿ ಕುದಿಸ್ತಾ ಇದ್ದೀನಿ. ಸ್ಪೂನ್ ಅದರಲ್ಲೇ ಬಿಟ್ಟು ಹೋಗಿಬಿಟ್ಟೆ. ಸುಡ್ತಾ ಇದೆ ಫ್ರೆಂಡ್ಸ್, ಬೇರೆ ತೊಗೋತೀನಿ. ಅದು ಸುಡ್ಲಿಕ್ಕೆ ಸ್ಟಾರ್ಟ್ ಆಗಿತ್ತು. ನಾನಿಲ್ಲಿ ಬಾರ್ಲಿದು ಪೌಡ್ರ್ ತಂದಿದ್ದೇನೆ, ಮತ್ತು ಇದು ತಂದಿಲ್ಲ. ಅದೇನು ಅಂದರೆ ಕಾಳು ಬರುತ್ತೆ ಬಾರ್ಲಿದು. ದೇಹಕ್ಕಂತೂ ಈ ಬೇಸಿಗೆಗಂತೂ ತುಂಬಾ ತಂಪಿದು, ತುಂಬಾ ಒಳ್ಳೆಯದು. ಸೇಮ್ ರಾಗಿ ಗಂಜಿ ಯಾವ ಥರ ಇರುತ್ತೋ ಅದೇ ಥರ ಇದು ಕೂಡ. ಸ್ವಲ್ಪ ಸಕ್ಕರೆ ಹಾಕೊಂಡು ಕುಡಿದ್ರೆ ಆಯಿತು. ಕುದಿಬೇಕು ಚೆನ್ನಾಗಿ, ಹಸಿ ಬಿಸಿ ಎಲ್ಲ ಕುದಿಸ್ಬಾರ್ದು. ಬೇಕಂದರೆ ಇದರದ್ದು ರೆಸಿಪಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ ಒಂದಿನ. ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಈ ಥರ ನಾವು ಮಾಡಿಕೊಟ್ರೆ ಮಕ್ಕಳಿಗೆ ಅದು ಕುದಿಬೇಕು ನೋಡಿ. ನೋಡಿ ಇದರದ್ದು ಕಾಳು ಕೂಡ ಸಿಗುತ್ತೆ ಬಾರ್ಲಿದು. ನಾನು ಪೌಡ್ರ್ ತಂದಿದ್ದೀನಿ. ಬಾರ್ಲಿ ಪೌಡ್ರ್ ಕೊಡಿ ಅಂದರೆ ಕೊಡ್ತಾರೆ, ಕಿರಾಣಿ ಸ್ಟೋರ್ಗಳಲ್ಲಿ ಎಲ್ಲ ಕಡೆ ಸಿಗುತ್ತೆ, ಆಯುರ್ವೇದಿಕ್ ಅಂಗಡಿಯಲ್ಲಿ ಕೂಡ ಸಿಗುತ್ತೆ ಇದು. ಮತ್ತು ಕಾಳು ಕಾಳು ಬೇಕಂದರೆ ಸ್ವಲ್ಪ ಹೊತ್ತು ನೆನೆಸಿಡ್ಬೇಕಾಗುತ್ತೆ ನಾವು. ಕಾಳು ಸಿಗುತ್ತೆ. ಕಾಳು ಅಂದರೆ ಅಷ್ಟು ದಪ್ಪ ಕಾಳು ಏನಿರಲ್ಲ, ಒಂಥರ ಎಳ್ಳು ಸಿಗ್ತಲ್ಲ ಆ ಥರ ಇರುತ್ತೆ. ಪೌಡ್ರ್ ಬಂದು ಇದು ಎಷ್ಟು ಇನ್ನೂರು ಗ್ರಾಮಿಗೆ ನಲ್ವತ್ತು ರೂಪಾಯಿನೋ ಇದೆ ನೋಡಿ ಇದರದ್ದು. ನಾನು ನಿನ್ನೆ ಆಸ್ಪತ್ರೆಯಿಂದ ಬರುವಾಗ ಅಲ್ಲೇ ಆಯುರ್ವೇದಿಕ್ ಶಾಪ್ ಇದೆ ದೊಡ್ಡದು ಉಡುಪಿಯಲ್ಲಿ, ಅಲ್ಲಿ ತೊಗೊಂಬಂದಿದ್ದೀನಿ ನೋಡಿ. ಈಗ ಕುದೀತಾ ಇದೆ ಇದು ಚೆನ್ನಾಗಿ. ಕುದ್ದು ಗಟ್ಟಿಯಾಗುತ್ತೆ ಇದು. ಒಂದು ನಾನೀಗ ಒಂದು ಎರಡು ಟೇಬಲ್ ಸ್ಪೂನ್ದು ಇದರ ಅರ್ಧ ಮಾಡಿದ್ದೀನಿ ನೋಡಿ. ಕುದ್ದು ಕುದ್ದು ಗಟ್ಟಿ ಬರುತ್ತೆ. ರಾಗಿ ಅಷ್ಟು ಗಟ್ಟಿ ಬರಲ್ಲ, ಇದು ಬಾರ್ಲಿ ಗಟ್ಟಿ ಬರುತ್ತೆ ತುಂಬ ಚೆನ್ನಾಗಿ ನೋಡಿ. ಈಗ ಇದಕ್ಕೆ ನಾನು ಏನು ಮಾಡ್ತೇನೆ, ಒಂದು ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆ ಹಾಕ್ತೇನೆ. ಹಾಗೆ ಕುಡಿಲಿಕ್ಕಾಗಲ್ಲ, ಸ್ವಲ್ಪ ಸಕ್ಕರೆ ಹಾಕಿಬಿಟ್ರೆ ಕುಡಿಲಿಕ್ಕಾಗುತ್ತೆ. ಮತ್ತು ಸ್ವಲ್ಪ ಹಾಲು ಹಾಕ್ತೇನೆ. ಈಗ ಧನುಷನಿಗೆ ಕೊಡ್ತೇನೆ.
ಇದೊಂದು ಸ್ವಲ್ಪ ಬೆಳಗ್ಗೆ ಕುಡಿದ್ಬಿಟ್ರೆ ಮಕ್ಕಳು ತುಂಬಾ ಒಳ್ಳೆಯದು. ಕೊಡುವಾಗ ಹಾಲು ಹಾಕಿ ಕೊಟ್ಟರೆ ಆಯಿತು. ನೋಡಿ ಈಗ ಇದು ಸಹ ಸಕ್ಕರೆ ಸಹ ಕರಗಿದೆ. ಆಫ್ ಮಾಡ್ಕೋತೀನಿ ಗ್ಯಾಸು. ಇಲ್ಲಿ ಧನುಷನಿಗೆ ಹಾಕಿ ಕೊಡ್ತೇನೆ. ಎಲ್ಲರೂ ಕುಡಿಬೋದು. ಈ ಬೇಸಿಗೆಗೆ ಏನಾದರೂ ತಂಪು ತಂಪು ಬೇಕಂದರೆ ಇದನ್ನು ನಾವು ಕುಡಿಬೋದು ನೋಡಿ. ನಾನು ಜಾಸ್ತಿ ಹಾಕಿಬಿಟ್ಟೆ, ಸ್ವಲ್ಪ ಹಾಲು ಹಾಕಬೇಕು. ಅಂದರೆ ಮಕ್ಕಳು ಹಾಗೆ ಕುಡಿಲಿಕ್ಕೆ ಸ್ವಲ್ಪ ಇದನ್ನು ಮಾಡ್ತಾರೆ. ಸ್ವಲ್ಪ ಹಾಲು ಹಾಕ್ತೀನಿ ಇದಕ್ಕೆ. ಧನುಷನಿಗೆ ಕೊಡ್ತೇನೆ ಈಗ. ಧನುಷ, ಧನುಷ ಬಾ. ನೋಡಿ, ಜಾಸ್ತಿ ಏನು ಹಾಲು ಹಾಕಲ್ಲ, ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಸಾಕು. ಹಾಲು ಹಾಕಿ ಮಿಕ್ಸ್ ಮಾಡಿದರೆ ಆಯಿತು. ಬಾರ್ಲಿ ಗಂಜಿ ರೆಡಿ ಆಯಿತು ನೋಡಿ. ತಗೋ ಧನುಷ್, ಹಾಲು ಹಾಕಿನಿ. ಅದಷ್ಟು ಅಕ್ಕ ಕುಡಿತಾಳು. ಈ ಥರ ನಾವು ಮನೆಯಲ್ಲಿ ಮಕ್ಕಳಿಗೆ ಮಾಡಿಕೊಟ್ರೆ ತುಂಬಾ ಒಳ್ಳೆಯದು. ನೋಡಿ ಬಾರ್ಲಿ ಹೇಗಿದೆ ಅಂತ ಹೇಳಿ ಕೇಳೋಣ ಬನ್ನಿ. ಓಯ್, ಇಲ್ಲಿ ಕೂತೇನ? ಬಾರ್ಲಿ ಹೇಗುಂಟು? ಲೈಟ್ ಹಾಕು. ಹಾಂ, ಟೇಸ್ಟ್ ಉಂಟಾ? ಬಾರ್ಲಿ ಹೇಗುಂಟು?
ಟೇಸ್ಟ್ ಉಂಟು.
ಚೆನ್ನಾಗುಂಟಲ್ಲ?
ಹ್ಞೂ.
ಸೂಪರ.
ಹ್ಞೂ.
ಅಕ್ಕ ಕುಡಿತಾ ಇದ್ದಾಳಣ್ಣ?
ಇಲ್ಲ.
ಶ್ರೇಯಾ, ನೀನು ಕುಡಿತಾ ಇದೆಯಾ? ಶ್ರೇಯಾನು ಕುಡಿತಾ ಇದ್ದಾಳೆ ಫ್ರೆಂಡ್ಸ. ಬೇಗ ಬೇಗ ಕುಡಿದು ಬಾಯಪ್ಪ. ಫ್ರೆಂಡ್ಸ, ನಾನೀಗ ನಿನ್ನೆ ಇದು ಮಾಡಿಟ್ಟಿದ್ನಲ್ಲ ಸಬ್ಬಕ್ಕಿದು, ಇಲ್ಲಿದೆ. ನಾನೀಗ ಇದನ್ನು ಮಾಡ್ತೇನೆ, ಲೇಟಾಗುತ್ತೆ ಮತ್ತು. ಅದಕ್ಕಾಗಿ ಈಗ ಇದನ್ನೀಗ ಮಾಡ್ತೀನಿ. ಇದನ್ನು ತೆಗೆದಿಡ್ತೀನಿ, ಒಂದು ಡಬ್ಬಕ್ಕೆ ಹಾಕಿ ಎತ್ತಿಡ್ತೀನಿ. ನಾನು ಸ್ವಲ್ಪ ಚಾಯ್ ಇಟ್ಕೊಂಡು ಇದನ್ನು ಕುಡಿತೀನಿ. ಪಾತ್ರೆ ಉಂಟು ನೋಡಿ. ನಿನ್ನೆದು ಸ್ವಲ್ಪ ಬೆಳತಿಕೆ ಅನ್ನಿದೆ, ಮಧ್ಯಾಹ್ನದು, ರಾತ್ರಿದು ಸ್ವಲ್ಪ ಪುಲಾವ್ ಇದೆ. ತಿಂಡಿ ಏನು ಮಾಡಲ್ಲ, ಇದನ್ನು ಒಗ್ಗರಣೆ ಹಾಕ್ತೀನಿ. ಇದನ್ನು ಇದನ್ನು ಕೂಡಿ ತಿಂತೇವೆ, ಸುಮ್ಮನೆ ಹಾಳು ಮಾಡೋಕ್ಕಿಂತ. ಇವತ್ತೇನೋ ಮಳೆ ಇದೆ ಅಂತ ಹೇಳಿದ್ದಾರೆ. ನಿನ್ನೆ ಸಾಯಂಕಾಲ ಸ್ವಲ್ಪ ಸೊಟ್ಟ ಸೊಟ್ಟ ಬಂದೋಯ್ತು. ಇವತ್ತು ಮಳೆ ಇದೆ ಅಂತ ಹೇಳಿದ್ದಾರೆ. ಆಲ್ರೆಡಿ ಒಂಬತ್ತು ಗಂಟೆ ಆಗ್ತಾ ಬಂದಿದೆ, ಮೋಡಾಗಿದೆ. ಏನು ಮಾಡ್ತದೋ ಗೊತ್ತಿಲ್ಲ, ಎಂತ ಆಗುತ್ತೋ ಅಂಥೇಳಿ. ಇನ್ನೊಂದೇನು ಗೊತ್ತಾ, ಎಲೆ ನೋಡಿ, ನಾನು ಇಲ್ಲಿ ನೀರು ಹಾಕಿ ಸ್ವಲ್ಪ ಕವರಲ್ಲಿ ಸುತ್ತಿಟ್ಟಿದ್ದೀನಿ, ತೋರಿಸ್ತೀನಿ ಹೇಗೆ ಬಂದಿದೆ ಅಂತೇಳಿ. ಇಲ್ಲಿ ನಾನು ಇದರ ಎಲೆ ಕೊಯ್ಕೊಂಬಂದು ನಿನ್ನೆ ಇಟ್ಟಿದ್ದೆ. ಹಾಗೆ ಅದನ್ನು ಸ್ವಲ್ಪ ನೀರು ಹೊಡೆದು ಮತ್ತು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿದ್ದು. ತುಂಬ ಚೆನ್ನಾಗಿದಾವು. ಈಗ ಇದೇ ಎಲೆ ಬಳಸ್ಕೊಂಡು ಒಂದು ಸಂಡಿಗೆ ಮಾಡ್ತಾಯಿದ್ದೀನಿ. ಹಲಸಿನ ಎಲೆ ಬ ಬಳಸ್ಕೊಂಡು ಹೇಗೆ ಸಂಡಿಗೆ ಅಂತ ಹೇಳ್ತೀರಾ? ಇಲ್ಲಿ ನೋಡಿ, ನಾನು ಹಿಟ್ಟು ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದೇನೆ. ಇಲ್ಲಿ ಹಿಟ್ಟು ಕೂಡ ರೆಡಿ ಮಾಡಿ ನಿಮಗೆ ನೀಟಾಗಿ ವಿಡಿಯೋ ಬರುತ್ತೆ. ಈಗ ಒಂದು ಮಾಡ್ತಾಯಿದ್ದೀನಿ ನೋಡಿ ನಾನು ಇಲ್ಲಿಗ.
ತುಂಬ ಚೆನ್ನಾಗಿರುತ್ತೆ ಇದು. ಈ ಥರ ಈಗ ಯಾರೂ ಮಾಡಿರ್ಲಿಕ್ಕಿಲ್ಲ ಅಂಥೇಳಿ ಅಂದ್ಕೊಂಡಿದ್ದೇನೆ, ಗೊತ್ತಿಲ್ಲ, ಹೇಳೋದಿಕ್ಕೆ ಬರಲ್ಲ ಫ್ರೆಂಡ್ಸ್, ಆದರೂ ತುಂಬಾ ಚೆನ್ನಾಗಿರುತ್ತೆ ಇದು. ಹಿಟ್ಟಿಲ್ಲಿ ನಾನು ಬೇಯಿಸ್ಕೊಂಡಿಲ್ಲ, ಹಸಿ ಹಿಟ್ಟನ್ನೇ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಎಲೆ ಥರನೇ ಬರುತ್ತೆ ಇದು ಸೆಂಡಿಗೆ. ಕರೆದ್ರೆ ಅಂತೂ ಮಸ್ತಾಗುತ್ತೆ. ನಾನು ಇದನ್ನು ರೆಸಿಪಿ ಹೋದ ವರ್ಷನೇ ಹಾಕಬೇಕಾಗಿತ್ತು, ಹಾಕ್ಲಿಕ್ಕಾಗಲಿಲ್ಲ, ಈಗ ಹಾಕ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಇಲ್ಲಿ ಈ ಥರ ಹಾಕಿದ್ನೆಲ್ಲ, ಈಗ ಈಗ ಇದಕ್ಕೆ ಒಂದು ಕರೆಕ್ಟಾಗಿರುವಂಥ ಡೆಕೋರೇಷನ್ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಎಲೆ ಮೇಲೆ ಎಲೆ ಯಾವ ಥರ ಇರುತ್ತೋ ಅದೇ ಥರ ಹಾಕ್ತಾ ಹೋಗಬೇಕು. ಇಲ್ಲಿ ಒಣಗಿರುವಂಥ ಸಬ್ಬಕ್ಕಿ ತೊಗೊಂಡಿದ್ದೀನಿ ನೋಡಿ, ನಾನು ತೊಯ್ಸಿಲ್ಲ, ಇದು ಏನು ಬೇಯಿಸ್ಕೊಂಡಿಲ್ಲ. ಹಾಗೆ ಇದ್ರ ಮೇಲೆ ನಾವು ಸಬ್ಬಕ್ಕಿಗೆ ಕಲರ್ ಕೊಡ್ಬೋದು, ಇಲ್ಲಾಂದರೆ ಡೈರೆಕ್ಟ್ ವೈಟ್ ಕಲರ್ ಆದರೂ ಕೊಡ್ಬೋದು. ನಾನು ಇಲ್ಲಿ ವೈಟೇ ಕೊಡ್ತಾಯಿದ್ದೀನಿ, ಇದಕ್ಕೇನು ಕಲರ್ ಮಿಕ್ಸ್ ಮಾಡಿಲ್ಲ. ತುಂಬ ಚೆನ್ನಾಗಿ ತುಂಬ ತುಂಬಾ ಟೇಸ್ಟಿಯಾಗಿ ವೈಟ್ ಕಲರ್ ಸೆಂಡಿಗೆ ಮಾಡ್ಕೊಂಡು ತಿನ್ನೋ ಬದಲು ಈ ಥರ ನಾವು ಮಕ್ಕಳಿಗಂತೂ ಮಾಡಿಕೊಟ್ರೆ ಇನ್ನೂ ಚೆನ್ನಾಗಿರುತ್ತೆ. ಇನ್ನೊಂದು ಏನು ಗೊತ್ತಾ ಟಿಪ್ಸ್ ಅಂತ ಹೇಳ್ಬೋದು. ಇದು ಹೇಗೆ ಬಂದಿರೋದಂದರೆ ನನಗೆ ಉತ್ತರ ಕರ್ನಾಟಕದ ಮದುವೆಗಳಲ್ಲಿ ಈ ಥರ ಕಲರ್ ಸೆಂಡಿಗೆ ಎಲ್ಲ ಕೊಡ್ತಾರೆ. ಅಂದರೆ ಸುರಿಗೆ ಪಾತ್ರೆ ಕೊಡ್ತಾರಲ್ಲ, ಆವಾಗ ಕೊಡ್ತಾರೆ ನೋಡಿ ಕಲರ್ ಕಲರ್ದು. ಆ ಥರ ಈ ಈಗ ಎಲೆದೆಲ್ಲ ಮಾಡಿ ಏನು ಕೊಟ್ಟದ್ದು ನಾನು ನೋಡಿಲ್ಲ. ಇದೊಂದು ಟ್ರೈ ಮಾಡ್ಬೇಕಂತೇಳಿ ಅಂದ್ಕೊಂಡೆ. ಬೇರೆ ಎಲೆ ಯಾವುದು ಟ್ರೈ ಮಾಡ್ಲಿಕ್ಕೆ ಹೋಗಬೇಡಿ, ಅಂದರೆ ಒಂದೊಂದು ಎಲೆಗಳು ತುರಿಸ್ತಾ ಇರ್ತಾವೆ. ನಾವು ಹಲಸಿನ ಕಡುಬು, ಹಲಸಿನ ಎಲೆದು ಗುಂಡ ಎಲ್ಲ ಮಾಡ್ತೀವಲ್ಲ, ಅದಕ್ಕಾಗಿ ನಾನು ಇದರಲ್ಲೇ ಮಾಡ್ತಾಯಿದ್ದೀನಿ. ಇದು ಇಲ್ಲ ಅಂದರೆ ನನಗೆ ಗೊತ್ತಿಲ್ಲ ಅಂದಾಜು ಯಾವ ಎಲೆ ತೊಗೋಬೇಕಂತೇಳಿ. ಬೇಕಂದರೆ ಮಾವಿನ ಎಲೆ ತೊಗೋಬೋದು. ಮಾವಿನ ಎಲೆ ಉದ್ದ ಇರುತ್ತೆ, ಅದು ಈ ಥರ ಅಗಲವಾಗಿ ಚೆನ್ನಾಗಿ ಬರೋದಿಲ್ಲ. ಆದಷ್ಟು ಹಲಸಿನ ಎಲೆ ಅಥವಾ ಬೇರೆ ಯಾವುದಾದ್ರೂ ಎಲೆ ತಗೊಳ್ಳಿ. ನೋಡಿ ಈಗ ರೆಡಿ ಆಯಿತು. ನಿಮಗೆ ತೋರಿಸ್ತೇನೆ ನೋಡಿ, ಕೈಯಲ್ಲಿ ಹೇಳೋ ಹಸಿ ಹಿಟ್ಟಿದೆ, ಇದನ್ನು ಏನು ಮಾಡ್ಬೇಕಂಥೇಳಿ ಅದು ಕೂಡ ನಿಮಗೆ ತೋರಿಸ್ತೇನೆ ನಾನು. ಇದೇ ಥರ ಈಗ ರೆಡಿ ಮಾಡಿ ಇಟ್ಕೋತೀನಿ. ನನಗೆ ಎಷ್ಟಾಗುತ್ತೋ ಅಷ್ಟನ್ನು ನಾನು ಇಲ್ಲಿಗ ರೆಡಿ ಮಾಡಿ ಇಟ್ಕೋತೀನಿ. ನಾನಿಲ್ಲಿ ರೆಡಿ ಮಾಡಿ ಇಲ್ಲೊಂದಿಷ್ಟು ರೆಡಿ ಮಾಡಿ ಇಟ್ಟಿದ್ದೇನೆ, ಹಾಗೆ ಇಲ್ಲೊಂದಿಷ್ಟು ರೆಡಿ ಮಾಡಿ ಇಟ್ಟಿದ್ದೇನೆ. ಇದು ದೊಡ್ಡ ದೊಡ್ಡದು ಎಲೆ ಮೇಲೆ ಮಾಡಿದ್ದೇನೆ, ಚೆನ್ನಾಗಿರುತ್ತೆ ಅಂತೇಳಿ. ಹಾಗೆ ಇದು ಒಣ ಕಾಳು ಹಾಕಿದ್ದಾರೆ ಹೇಗೆ ಅಂತೇಳಿ ಅಂದ್ಕೋಬೋದು. ಇಲ್ಲಿ ಬೇಯಿಸ್ಲಿಕ್ಕೆ ಇಟ್ಟಿದ್ದೇನೆ ತಂದೂರಿ, ಅಂದರೆ ಇಡ್ಲಿ ಮಾಡುವಂಥ ಪಾತ್ರೆಯಲ್ಲಿ ಬೇಯ್ತಾ ಇದೆ ನೋಡಿ. ಇದು ಬೇಯಲಿ, ಸ್ವಲ್ಪ ಸ್ಲೋ ಮಾಡ್ಕೊಂಡ್ಬಿಡ್ತೇನೆ ಈಗ. ನೋಡಿ ಅದು ಈಗ ಬೇಯ್ತಾ ಇದೆ, ಬೇಯಲಿ ಮತ್ತೆ ತೋರಿಸ್ತೇನೆ. ಮಧ್ಯಾಹ್ನ ಊಟ ಫ್ರೆಂಡ್ಸ್, ಟೊಮೆಟೊ ಸಾಂಬಾರು ಮತ್ತು ಅನ್ನ.
ಹಾಗೆ ಸ್ವಲ್ಪ ಸಂಡಿಗೆ ಊಟ ಮಾಡ್ತೀವಿ. ಮಧ್ಯಾಹ್ನ ಊಟಕ್ಕೆ ಟೊಮೆಟೊ ಸಾರು ಅನ್ನ ಊಟ ಮಾಡ್ತೀವಿ ನೋಡಿ ನಾವೆಲ್ಲರೂ. ಈಗ ನಿಮ್ಮದು ಊಟ ಆಯ್ತು ಅಂತ ಅನ್ಕೋತೀನಿ. ಆಲ್ರೆಡಿ ಎರಡು ಗಂಟೆ ಆಗ್ತಾ ಬಂದಿದೆ. ಊಟ ಮಾಡಿ ನೋಡಿ ಇಲ್ಲಿ ಸಬ್ಬಕ್ಕಿ ಒಂದು ಬೌಲಿಂದ ನಾನು ಇಲ್ಲಿ ನೆನೆ ಇಟ್ಟಿದ್ದೆ, ಒಂದು ನೈಟು ನೆನೆ ಇಟ್ಟಿದ್ದೆ, ಇಲ್ಲಾಂದ್ರೆ ಒಂದು ಗಂಟೆ ನೆನೆಸ್ಕೊಂಡ್ರು ಸಾಕು ನಮಗೆ. ಇದನ್ನು ನಾನೀಗ ಮಿಕ್ಸಿ ಮಾಡ್ಕೊತೀನಿ. ಸಾಬುದಾನಿ ಪಾಪಡ್ ಮಾಡಲಿಕ್ಕೆ ಇದನ್ನು ಮಿಕ್ಸಿ ಮಾಡ್ಕೊತೀನಿ. ಈಗ ನೋಡಿ ಇದಕ್ಕೆಲ್ಲ ನಾನೀಗ ಮಿಕ್ಸಿ ಮಾಡ್ಕೊತೀನಿ. ನೈಸಾಗಿ ರುಬ್ಬಬೇಕಾಗತ್ತೆ. ಇದಕ್ಕೆ ನೀರದು ಏನು ಹಾಕೋದು ಬೇಡ, ಅದರಲ್ಲೇ ಇರುವಂಥದ್ದು ಸ್ವಲ್ಪ ನೀರು ಹೋಗಿದೆ, ಅದನ್ನೀಗ ಹಾಗೆ ಮಿಕ್ಸಿ ಮಾಡ್ತೇನೆ. ನೋಡಿ ಇಲ್ಲಿ ಈ ಥರ ಮಿಕ್ಸಿ ಮಾಡಿದ್ದೇನೆ. ಇದನ್ನು ಒಂದು ಜರಡಿ ಹಿಡ್ಕೋಬೇಕು ನಾವು, ಹಾಗೆ ಅಂತೂ ಹಾಕ್ಲಿಕ್ಕೆ ಹೋಗಬೇಡಿ, ಜರಡಿನೇ ಮಾಡ್ಕೋಬೇಕಾಗತ್ತೆ ಸಬ್ಬಕ್ಕಿನ ನಾವೆಲ್ಲವನ್ನು ಈ ಥರ ಮಿಕ್ಸಿ ಮಾಡಿದ ಮೇಲೆ. ಯಾಕಂದರೆ ಇದರಲ್ಲಿ ಒಂದೊಂದು ಉಳಿದಿರುತ್ತೆ ನೋಡಿ, ಈ ಥರ ಮಾಡ್ಕೊಳ್ಳಿ, ಅದು ಕೆಳಗೆ ಹೋಗ್ತಾ ಇರುತ್ತಲ್ಲ. ಈಗ ನಮಗೆಲ್ಲ ಹಿಟ್ಟು ಥರ ಆಗಿರಬೇಕು. ಇದೇ ಥರನ ಈಗ ಮಾಡ್ಕೋತೀನಿ ಎಲ್ಲ. ನೋಡಿ ಇಲ್ಲಿ ಈ ಥರ ನಾನು ಜರಡಿ ಹಿಡಿದ ಮೇಲೆ ನೋಡಿ ಈ ಥರ ಜರಡಿ ಹಿಡಿದಿಟ್ಕೊಂಡಿವಲ್ಲ, ಇದಕ್ಕೆ ನಾವೀಗ ಒಂದು ಮೂರು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ತೇನೆ. ಮೂರರಿಂದ ನಾಲ್ಕಾದರೂ ಹಾಕ್ಕೋಬೋದು, ನಿಮಗೆ ಎಷ್ಟು ಬೇಕು ನೋಡಿ ಅಷ್ಟು. ಸಬ್ಬಕ್ಕಿ ನಾನೊಂದು ಬೌಲ್ ತೊಗೊಂಡಿರೋದ್ರಿಂದ ಮೂರು ನಾಲ್ಕು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕಿದ್ದೇನೆ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೇನೆ. ಸಾಕು, ಅಕ್ಕಿ ಹಿಟ್ಟು ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಇಷ್ಟು ಸರಿಯಾದ ಅಳತೆ ಆಗುತ್ತೆ ಇದು ಕರೆಕ್ಟಾಗಿ. ನೋಡಿ ನಾನು ಇದು ಒಂಥರ ನಿಮಗೆ ಡಿಸೈನ್ ಮಾಡಿ ತೋರಿಸ್ತೇನೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡೋದನ್ನು ಮರಿಲಿಕ್ಕೆ ಹೋಗಬೇಡಿ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೋತೇನೆ. ನೋಡಿ ಈಗ ಇಷ್ಟು ಗಟ್ಟಿಯಾಗಿದೆ. ಮಿಕ್ಸ್ ಆದಮೇಲೆ ಕುದಿಯುವಂಥ ನೀರನ್ನೇ ಹಾಕಬೇಕು ನಾವಿಲ್ಲಿ. ನೋಡಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಸಡನ್ಲಿ ಹಾಕ್ಲಿಕ್ಕೆ ಹೋಗಬೇಡಿ. ಸ್ವಲ್ಪ ಸ್ವಲ್ಪ ಕುದಿ ನೀರನ್ನೇ ಹಾಕಿ, ಆರಿದ ನೀರು ಚಪ್ಪೆ ನೀರು ಎಲ್ಲ ಹಾಕ್ಲಿಕ್ಕೆ ಹೋಗಬೇಡಿ. ಅದೇ ನೀವು ಅಂದ್ಕೊಂಡಿರಬೇಕು ಹೇಗೆ ಹಸಿ ಹಿಟ್ಟಿಂದು ಇವರು ಪಾಪಡ್ ಮಾಡ್ತಾರೆ ಸಬ್ಬಕ್ಕಿದು ಅಂಥೇಳಿ. ಸಬ್ಬಕ್ಕಿ ಒಳಗಡೆ ತುಂಬ ಥರ ಇದೆ ಪಾಪಡು, ನಿಮಗೆ ಮಾಡಿ ತೋರಿಸ್ತೀನಿ ಯಾವ ಥರ ಬೇಕಂತೇಳಿ. ಪ್ಲೀಸ್ ಕಮೆಂಟ್ ಮಾಡೋದನ್ನು ಮರಿಲಿಕ್ಕೆ ಹೋಗಬೇಡಿ. ನೋಡಿ ಕುದೀತಾ ಇದೆ ನೀರಲ್ಲಿ. ಇದನ್ನು ಗ್ಯಾಸ್ ಮೇಲೆ ಇಟ್ಟ ಕುದಿಸುವಂಥ ಅವಶ್ಯಕತೆಯೇ ಇಲ್ಲ. ನೋಡಿ ಈಗ ಇನ್ನೊಂದು ಚೂರು ನೀರು ಹಾಕ್ತೇನೆ, ಜಾಸ್ತಿ ಹಾಕೋದಿಲ್ಲ, ಮತ್ತೆ ಮಿದುವಾದರೆ ತುಂಬಾ ಕಷ್ಟ ಆಗುತ್ತೆ. ನೋಡಿ ಇದನ್ನೆಲ್ಲ ಈಗ ಮಿಕ್ಸ್ ಮಾಡ್ತೀನಿ. ನೋಡಿ ಈ ಥರ ಇಷ್ಟು ಮಿಕ್ಸ್ ಮಾಡಿದ್ದೀನಿ. ಈಗ ಇಷ್ಟು ಗಟ್ಟಿ ಆದರೆ ಸಾಕು ನಮಗೆ. ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತೀನಿ. ನಿಮಗೆ ಎಷ್ಟು ಬೇಕು ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೊಳ್ಳಿ. ಇದನ್ನು ಕೂಡ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಉಪ್ಪು ಹಾಕಿದ ಮೇಲೆ ಒಂದು ಸತಿ ಎಲ್ಲ ಮತ್ತೆ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಈಗ ಇದಕ್ಕೆ ನಾನು ಏನು ಹಾಕ್ತೀನಪ್ಪ ಅಂದರೆ ಒಂದು ಗ್ರೀನ್ ಕಲರ್ದು ಕಲರ್ಸ್ ಹಾಕ್ತೇನೆ ಇದಕ್ಕೆ ಸ್ವಲ್ಪ. ನೋಡಿ, ಗ್ರೀನ್ ಕಲರ್ದು ಕಲರ್ಸ್ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ. ಸ್ವಲ್ಪ ಮೇಲ್ಗಡೆ ಒಂದು ಹನಿ ಅದೇ ಬಿಸಿನೀರನ್ನು ಸೇರಿಸ್ತೇನೆ. ಮತ್ತೆ ನೋಡಿ, ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕಲರ್ ಹಾಕಿದ್ದೀನಿ ಇಲ್ಲಿ ನೋಡಿ ಫ್ರೆಂಡ್ಸ. ಉತ್ತರ ಕರ್ನಾಟಕದ ಮದುವೆಗಳಲ್ಲಿ ಕಲರ್ ಸೆಂಡಿಗೆ ಹಪ್ಪಳ ಕೊಡೋದು ವಾಡಿಕೆ. ಆ ಥರನೂ ಮಾಡ್ಬೋದು, ಇಲ್ಲಾಂದರೆ ನಾವು ಇದೇ ಥರ ನಾರ್ಮಲಾಗಿ ಮನೆಯಲ್ಲಿನೂ ಮಾಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೇನೆ. ನೋಡಿ, ಇಲ್ಲಿ ಎಲ್ಲ ಈಗ ಕಲರನ್ನು ಮಿಕ್ಸ್ ಮಾಡಿದ್ದೇನೆ. ಎಲ್ಲೂ ವೈಟ್ ಇಲ್ಲದ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಈಗ ಇದನ್ನು ಏನು ಮಾಡೋದಂದರೆ ತೋರಿಸ್ತೇನೆ ಬನ್ನಿ. ನೋಡಿ, ನಾನಿಲ್ಲಿ ಮೊಸರಿನ ಪ್ಯಾಕೆಟ್ ತೊಗೊಂಡಿದ್ದೇನೆ. ಕ್ಲೀನ್ ಮಾಡಿ ತೊಳೆದು ಅದರಲ್ಲಿ ನೀರು ಇಲ್ದಾಗೆ ಎಲ್ಲ ಇದನ್ನು ಮಾಡಿ ಇಟ್ಕೊಂಡಿದ್ದೇನೆ. ನಿಮ್ಮ ಹತ್ರ ಪೈಪಿಂಗ್ ಬ್ಯಾಗ್ ಅದು ಇದ್ದರೆ ತೊಗೋಬೋದು. ಇದರೊಳಗಡೆ ಎಷ್ಟಾಗುತ್ತೋ ಅಷ್ಟನ್ನು ನಾನೀಗ ಹಾಕೋತೇನೆ. ನೋಡಿ, ಈ ಥರ ಒಂದು ಕಡೆ ಸೈಡಿಗೆ ಬರೋ ಥರ ಹಾಕ್ತೇನೆ ಇದರಲ್ಲಿ. ನೋಡಿ, ಈ ಥರ ಹಾಕಿದ್ದೇನೆ ಫ್ರೆಂಡ್ಸ. ಇಲ್ಲಿ ಕಟ್ ಮಾಡ್ಕೋಬೇಕು. ಮೊದಲಿಗೆ ನಾವು ಇಲ್ಲಿ ಎಲೆಯನ್ನು ತಗೋಬೇಕಾಗತ್ತೆ. ಇದು ಹಲಸಿನ ಎಲೆ, ಕ್ಲೀನ್ ಮಾಡಿ ತೊಳೆದು ಇಟ್ಕೊಂಡಿದ್ದೇನೆ. ನಿಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ತೊಗೋಬೋದು. ನನ್ನ ಹತ್ರ ಚಿಕ್ಕ ಚಿಕ್ಕದು ಇರಲಿಲ್ಲ, ಹಾಗಾಗಿ ಇದು ದೊಡ್ಡದ ಎಲೆ ತೊಗೊಂಡಿದ್ದೇನೆ. ನೋಡಿ, ಇಲ್ಲಿ ನಮಗೆ ಸ್ವಲ್ಪ ಇಲ್ಲಿ ಕಟ್ ಮಾಡ್ಕೋತೀನಿ. ತುಂಬ ದೊಡ್ಡದು ಬೇಡ, ಚಿಕ್ಕದಾದರೆ ಸಾಕು. ನೋಡಿ, ಈ ಥರ ನೋಡಿ, ಇಲ್ಲಿ ಈ ಥರ ಹಾಕ್ತಾ ಹೋಗಬೇಕು. ನಿಮಗೆ ಈ ಸೈಡಿಗೆ ಫುಲ್ ಎಲೆ ಸೈಡಿಗೆ ಹಾಕ್ಲಿಕ್ಕೆ ಹೋಗಬೇಡಿ. ನೋಡಿ, ಈ ಥರ ಸಣ್ಣದಾಗಿ ಹಾಕೊಳ್ಳಿ. ಈ ಥರ ಎಲೆ ಹೇಗಿದೆ ಎಲೆ ಸೇಪ್ ಮೇಲೇ ಹಾಕಬೇಕಾಗತ್ತೆ. ಇದನ್ನು ಕರೆಕ್ಟಾಗಿ ಹಾಕ್ಕೊಳ್ಳಿ ಎಲೆ ಮೇಲೇ. ನೋಡಿ, ಈ ಥರ ಹಾಕಿದ್ದೀನಿ. ಈಗ ಎಲೆಗೆ ಗೆರೆಗಳು ಎಲ್ಲೆಲ್ಲ ನೋಡಿ, ಗೆರೆ ಮೇಲೇ ಹಾಕ್ಕೊಳ್ಳಿ. ನೋಡಿ, ಈ ಥರ ಎಲ್ಲ ಗೆರೆಗಳ ಮೇಲೇ ಹಾಕೋತಾ ಹೋಗಿ. ನೋಡಿ, ಈಗ ಎಲ್ಲ ಗೆರೆಗಳ ಮೇಲೆ ಹಾಕಿದ ಮೇಲೆ ಮಿಡ್ಲಲ್ಲಿ ಬರುತ್ತಲ್ಲ ಒಂದು ಗೆರೆ, ಅದ್ರ ಮೇಲೇನೂ ಹಾಕಬೇಕಾಗತ್ತೆ ನಾವು. ನಿಧಾನಕ್ಕೆ ಹಾಕ್ಕೊಳ್ಳಿ ಚೆನ್ನಾಗಿ. ನೋಡಿ, ಈ ಥರ ಇಲ್ಲಿ ಹಿಡೀಲಿಕ್ಕೆ ಸ್ವಲ್ಪ ನಮಗೆ ಕರೆಕ್ಟ್ ಆಯಿತಾ. ಈಗ ಇದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ, ಒಂದು ಸ್ವಲ್ಪ ಚೆನ್ನಾಗಿ ಕಾಣಬೇಕಲ್ಲ ನಮಗೂ ಕೂಡ, ಹಾಗಾಗಿ ಇಲ್ಲಿ ಒಣ ಸಬ್ಬಕ್ಕಿ ಕಾಳಿದು, ಹಸಿದಲ್ಲ, ಒಂದೊಂದು ಕಾಳನ್ನು ಇದ್ರ ಮೇಲೆ ಡಿಸೈನ್ ಮಾಡ್ತಾ ಹೋಗ್ತೀನಿ. ನೋಡಿ, ಇದೇ ಥರ ಈಗ ಡಿಸೈನ್ ಮಾಡ್ಕೊತ ಹೋಗ್ತೇನೆ. ಚೆನ್ನಾಗಿ ಕಾಣುತ್ತೆ ಇದು. ಇದು ಹೇಗೆ ಇದು ಆಗುತ್ತೆ ಅಂತಂದರೆ, ನಾವು ಇದು ಹಸಿ ಕಾಳು ನೀವು ಹೇಗೆ ಇದು ಮಾಡ್ತಾ ಇದ್ದೀರಿ ಅಂತೇಳಿ ಕೇಳ್ಬೋದು. ಇದರದ್ದು ಹೇಳ್ತೇನೆ ನಿಮಗೆ. ಎಲ್ಲದಕ್ಕೂ ಇದೇ ಥರ ಇಟ್ಕೊಳ್ಳಿ.
ನೋಡಿ, ನಾನು ಇಲ್ಲಿ ನಿಮಗೆ ಎಲೆಗಳ ಮೇಲೆ ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಬಂದಿದೆ. ಇದೇ ಥರ ಈಗ ಎಲ್ಲವನ್ನು ನಾನು ಮಾಡ್ತೀನಿ ಫ್ರೆಂಡ್ಸ. ಉಳಿದಿರೋಂಥದ್ದು ಮಾಡಿ ಈಗ ಇದನ್ನು ಏನು ಮಾಡೋದು ಅಂತೇಳಿ ನಿಮಗೆ ತೋರಿಸ್ತೇನೆ ಬನ್ನಿ. ಇಲ್ಲಿ ನೋಡಿ, ಇಡ್ಲಿ ಪಾತ್ರೆಯಲ್ಲಿ ನೀರು ಕುದಿಲಿಕ್ಕಿಟ್ಟಿದ್ದೇನೆ. ನೀರು ಆಲ್ರೆಡಿ ಕುದೀತಾ ಇದೆ. ಇಡ್ಲಿ ಪಾತ್ರೆಯಲ್ಲಿ ಅಥವಾ ಒಂದು ಬೋಗಾಣೆಯಲ್ಲಿ ನೀರು ಹಾಕಿ ತೂತಿನ ಸಾನಿಗೆ ಬರುತ್ತಲ್ಲ, ಅದನ್ನಾದರೂ ಇಟ್ಕೋಬೋದು. ಇಲ್ಲಿ ನಾನು ಇದನ್ನು ಇಟ್ಟಿದ್ದೇನೆ ತೂತಿಂದು. ಇದರೊಳಗಡೆ ಈಗ ಎಲೆಗಳನ್ನು ಇಡ್ತೇನೆ ನಾನು. ಮಾಡಿಟ್ಟಿರೋಂಥ ಎಲೆ ಎಷ್ಟು ಹಿಡೀತೋ ಅಷ್ಟೇ ಇಡಿ. ಒಂದು ಹಿಡಿದ್ರು ಒಂದೇ ಹಿಡಿದು ಒಂದೇ ಹಾಕಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಎರಡು ಹಿಡಿದ್ರೆ ಎರಡು ಹಾಕಿ ಮಾಡ್ಕೊಳ್ಳಿ. ನೋಡಿ, ಎರಡು ಹಿಡಿದಿದೆ. ಈಗ ಇದ್ರ ಮೇಲೆ ಮುಚ್ಚಳ ಮುಚ್ಚಿ ಒಂದು ಐದರಿಂದ ಆರು ನಿಮಿಷ ನಾನು ಇದನ್ನು ಬೇಯಿಸ್ಕೊತೀನಿ ಉಗಿ ಮೇಲೇ. ನೋಡಿ, ಇಲ್ಲಿ ನಾನು ಆವಾಗಲೇ ಬೇಯಲಿಕ್ಕಿಟ್ಟಿದ್ದೆ. ವಾವ್, ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ಇದನ್ನೀಗ ಒಂದೊಂದಾಗಿ ತಕ್ಕೋತೇನೆ. ಕೈಗೆ ಜಳ ಬಡಿಯುತ್ತೆ. ಎಲೆನೇ ತೆಗೆದು ಇಲ್ಲಿ ಇಟ್ಕೋತೇನೆ. ಮತ್ತು ಉಳಿದಿರುವಂಥದ್ದು ಎಲ್ಲವನ್ನು ನಾನಿಲ್ಲಿ ಬೇಯಿಸಿ ಇಟ್ಕೋತೇನೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ನೋಡಿ. ಇದು ಒಂದು ಸ್ವಲ್ಪ ಹೊತ್ತು ಆರಲಿ, ಆರಿದ ಮೇಲೆ ನಿಮಗೆ ತೋರಿಸ್ತೇನೆ ನಾನು. ನೋಡಿ, ಇಲ್ಲಿ ಸ್ವಲ್ಪ ಹೊತ್ತು ಆರಿದೆ ಈಗ. ನೋಡಿ, ಈಗ ಪೂರ್ತಿ ಆರಿದೆ. ಈಗ ಒಂದೊಂದಾಗಿ ತೆಗಿತಾ ಹೋಗ್ತೇನೆ. ಒಂದು ಕಡೆ ಸೈಡಿಂದ ತೆಗಿಬೇಕು. ನೋಡಿ, ಇಲ್ಲಿ ಒಂದು ಕಡೆ ಸೈಡಿಂದ ಬರುತ್ತೆ ಇದು ಈಸಿಯಾಗಿ. ನೋಡಿ ಎಷ್ಟು ಚೆನ್ನಾಗಿ. ಇವು ಎಲೆಗಳ ದೊಡ್ಡ ಆಗಿರೋದ್ರಿಂದ ನೋಡಿ ಕಟ್ ಆಗೋದಿಲ್ಲ. ಅದೇನು ನಾವು ನಿಮಗೆ ಕಟ್ ಆಗುತ್ತೆ ಅಂತ ಹೆದರಿಕೆ ಇದ್ದರೆ ಈ ಥರ ನಾವು ಮಾಡಿ ತೆಗಿಬೋದು ಈಸಿಯಾಗಿ. ನೋಡಿ, ಇಲ್ಲಿ ಸ್ವಲ್ಪ ಹೊತ್ತು ಆರಿದ ಮೇಲೆ ನಾವು ಈ ಥರ ಮಾಡಿ ತೆಗಿಬೇಕಾಗತ್ತೆ. ನೋಡಿ, ಈಸಿಯಾಗಿ ಬರ್ತವೆ ಇವು, ತಕ್ಕೋಬೋದು ಈಗ. ನೋಡಿ, ಇಲ್ಲಾಂದರೆ ನಿಮಗೆ ತೆಗಿಲಿಕ್ಕೆ ಕಷ್ಟ ಆಗುತ್ತೆ ಅನ್ನೋರಾದರೆ ಈ ಥರ ಮಾಡ್ಕೊಳ್ಳಿ. ಈ ಥರ ಇಲ್ಲಿ ಈ ಥರ ಹಾಕ್ಕೊಳ್ಳಿ. ನೋಡಿ, ಎಲೆ ಬಿಡ್ತಾ ಹೋಗುತ್ತೆ ಅಲ್ಲ. ಕೈಯಿಂದ ನಿಮಗೆ ತೆಗಿಲಿಕ್ಕೆ ಕಷ್ಟ ಅನ್ನೋರು ಈ ಥರ ಮಾಡ್ಕೊಳ್ಳಿ, ಈಸಿ ಆಗುತ್ತೆ ನೋಡಿ. ಈಗ ಇದನ್ನು ನಾನು ಏನು ಮಾಡ್ತೇನೆ, ಒಂದು ದಿನ ಬಿಸಿಲಿಗೆ ಒಣಗಿಸ್ಕೋತೇನೆ. ಒಣಗಿಸಿದ ಮೇಲೆ ನಿಮಗೆ ಯಾವ ಥರ ಬಂದಿದೆ ಅಂಥೇಳಿ ತೋರಿಸ್ತೇನೆ. ನೋಡಿ, ಈಗ ಒಣಗಿದ ಮೇಲೆ ಈ ಥರ ಬಂದಿದೆ ಸೆಂಡಿಗೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಮಸ್ತಾಗಿ. ಒಂದು ದಿನಕ್ಕೆಲ್ಲ ಒಣಗಿಬಿಡ್ತವೆ ಇವು ಸೂಪರಾಗಿ. ನೋಡಿ ಯಾವ ಥರ ಬಂದಿದ್ದಾವೆ ನೋಡಿ. ಒಂದು ಸಬ್ಬಕ್ಕಿನೂ ಬಿಚ್ಚಿ ಹೋಗಿರೋದಿಲ್ಲ, ಏನೂ ಹೋಗಿರೋದಿಲ್ಲ. ಈಗ ಕರೆದು ತೋರಿಸ್ತೇನೆ. ನೋಡಿ, ಇಲ್ಲಿ ಎಣ್ಣೆ ಕಾದಿದೆ. ಒಂದೊಂದೇ ಈ ಥರ ಕರ್ಕೋಬೇಕು.
ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆಲ್ಲ ಸೆಂಡಿಗೆ, ಸೂಪರಾಗಿದ್ದಾವೆ. ನೋಡಿ ಎಷ್ಟು ದೊಡ್ಡ ಬಂದಿದೆ ಸೆಂಡಿಗೆ. ನೋಡಿ ಇಲ್ಲಿ ಕಾಣಿಸುತ್ತಾ? ನಾನು ಇಷ್ಟು ಮಾಡಿದ್ದೆ. ನೋಡಿ ಇಲ್ಲಿ ಯಾವ ಸೈಜ್ ಡಬಲ್ ಆಗಿದ್ದಾವೆ ಅಲ್ವಾ? ತುಂಡು ಮಾಡಿ ಕೂಡ ನೋಡಿ. ಈ ಥರ ಕೈಯಲ್ಲಿ ಮುಟ್ಟಿದ್ರೆ ಅಂತೂ ಫಳ್ ಅಂದರೆ ಫಳ್ಳಾಗಿದ್ದಾವೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ.